ಬೇಲೂರು ನಗರದ ಹೃದಯ ಭಾಗದಲ್ಲಿರುವ ಬಸ್ ನಿಲ್ದಾಣದ ಶೌಚಾಲಯದಲ್ಲಿ ನೀರಿಲ್ಲದ ಕಾರಣ ಶೌಚಾಲಯಕ್ಕೆ ಬೀಗ ಜಡಿದ ಪರಿಣಾಮ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು.
ಹೌದು, ಶಿಲ್ಪಕಲೆಗಳ ತವರೂರು ಬೇಲೂರು ನಗರಕ್ಕೆ ಪ್ರತಿನಿತ್ಯ ಸಾವಿರಾರು ಪ್ರವಾಸಿಗರು ದೇವಾಲಯ ವೀಕ್ಷಣೆಗೆ ಆಗಮಿಸುತ್ತಾರೆ. ಆದರೆ ನಗರದ ಹೃದಯ ಭಾಗದಲ್ಲಿರುವ ಬಸ್ ನಿಲ್ದಾಣಕ್ಕೆ ಅದ್ಯಾವ ಶಾಪ ತಟ್ಟಿದೆಯೋ ಕೇಶವನಿಗೆ ಗೊತ್ತು. ಬಸ್ ನಿಲ್ದಾಣದಲ್ಲಿ ನೀರಿಲ್ಲದೆ ಶೌಚಾಲಯಕ್ಕೆ ಬಂದ ಸಾರ್ವಜನಿಕರು ಹಾಗೂ ಪ್ರಯಾಣಿಕರು ಬೀಗ ಮುದ್ರೆ ಹಾಕಿರೋದನ್ನ ನೋಡಿ ಇಡೀ ಶಾಪ ಹಾಕ್ತಿದ್ದಾರೆ. ಬೇಲೂರು ಬಸ್ ನಿಲ್ದಾಣದ ನೀರಿನ ಸಂಪರ್ಕ ಕೊಡುವ ಪಂಪ್ ಲೈನ್ ಕೆಟ್ಟು ನಿಂತಿದ್ದು, ಪ್ರಯಾಣಿಕರು ಮತ್ತು ಸಾರ್ವಜನಿಕರು ಕಳೆದ ಮೂರ್ನಾಲ್ಕು ದಿನದಿಂದ ಪರದಾಡ್ತಿದ್ದಾರೆ. ಇನ್ನು ಕೆಲವರು ಶೌಚಾಲಯಕ್ಕೆ ಬೀಗ ಹಾಕಿರೋದನ್ನ ನೋಡಿ ಮನ ಬಂದಂತೆ ಬಸ್ಗಳ ಹಿಂಬದಿ, ಶೌಚಾಲಯದ ಸುತ್ತಮುತ್ತ ಮತ್ತು ಬಸ್ ನಿಲ್ದಾಣದ ಕಾಂಪೌಂಡ್ಗಳಲ್ಲಿ ಮಲಮೂತ್ರ ವಿಸರ್ಜನೆಗಳನ್ನು ಮಾಡ್ತಾ ಇದ್ದು, ಇಡೀ ಬಸ್ ನಿಲ್ದಾಣ ಮೂತ್ರದ ವಾಸನೆಯಿಂದ ಗಬ್ಬು ನಾರ್ತಿದೆ. ಈ ಸಂಬಂಧ ಬಸ್ ನಿಲ್ದಾಣದ ಅಧಿಕಾರಿಗಳನ್ನ ಪ್ರಶ್ನಿಸಿದ್ರೆ ಮೇಲಧಿಕಾರಿಗಳಿಗೆ ಪತ್ರ ಬರೆದಿದ್ದು ಯಾವುದೇ ರೀತಿಯ ಸ್ಪಂದನೆ ನೀಡ್ತಿಲ್ಲ ಎಂದು ತಿಳಿಸಿದ್ದಾರೆ. ಸದ್ಯ ನಿಲ್ದಾಣಕ್ಕೆ ಟ್ಯಾಂಕ್ ಮೂಲಕ ನೀರಿನ ವ್ಯವಸ್ಥೆ ಮಾಡಲಾಗ್ತಿದ್ದು, ಬಸ್ ನಿಲ್ದಾಣದ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದಿದೆ. ಇದರಿಂದ ಪ್ರಯಾಣಿಕರು, ಪ್ರವಾಸಿಗರು, ಮಹಿಳೆಯರು, ಶಾಲಾ ಮಕ್ಕಳು ನಿಲ್ದಾಣದ ಅಧಿಕಾರಿಗಳಿಗೆ ಇಡೀ ಶಾಪ ಹಾಕ್ತಿದ್ದಾರೆ.
ಗೋಡೆಗೆ ಬಸ್ ಸ್ಟ್ಯಾಂಡ್ ಒಳಗೆಲ್ಲ ಉಚ್ಚೆ ಹೋಯ್ತವ್ರೆ. ಅಟ್ಲೀಸ್ಟ್ ಬೀಗನಾರು ತೆಗೆದು ಬಿಡ್ಬೇಕು ತಾನೆ. ಒಂದು ಟ್ಯಾಂಕ್ ಇಟ್ಟು ಒಂದು ಜಗ್ಗಾರು ಇಡ್ಬೇಕು. ಹಾಂ, ಬೀಗ ಹಾಕಿಯಾರಲ್ಲಿ.
Dinesh Bellavara, VVC news, Belur.